ಉದ್ಘಾಟನೆ ಮಾಡಿದ್ರ ಸರ್. ಈಗ ಇದು ಉದ್ಘಾಟನೆ ಹೋಗಿ ಈಗ ಒಂದು ದೊಡ್ಡ ಹಬ್ಬದ ಸಂಭ್ರಮ ವಾತಾವರಣ, ಒಂದು ಮೂರನೇ ಒಂದು ಆಫೀಸ್ ಮಾಡೋದಕ್ಕೆ.
ಇಲ್ಲ, ಇದು ಮೂರನೇ ಕಚೇರಿ ಅಲ್ಲ, ತಪ್ಪು ತಿಳ್ಕೊಂಡಿದ್ದಾರೆ ಎಲ್ಲರೂ. BTM ಲೇಔಟ್ನಲ್ಲಿ ಒಂದಿದೆ, ಇಲಿಯಾಸ್ ನಗರ ಒಂದಿದೆ, ಕೋರ್ಮಂಗ್ಲದಲ್ಲಿ ಆಲ್ರೆಡಿ ಒಂದಿದೆ ಮತ್ತು ಯಾರಬ್ ನಗರದಲ್ಲಿ ಇನ್ನೂ ಒಂದು ಕಚೇರಿ ಇದೆ. ಇದು ಐದನೇ ಕಚೇರಿ. ಸೊ ಸ್ವಲ್ಪ ನಮ್ಮ ವಿರೋಧಿಗಳಿಗೆ ಇದು ಮೂರನೇದು ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಅವ್ರಿಗೆಲ್ಲ ನಾನು ಕೇಳ್ಕೊಳೋದು, ಇದು ಐದನೇ ಕಚೇರಿ. ಇನ್ನೊಂದು 5 ಕಚೇರಿಗಳು ಆದಷ್ಟು ಬೇಗ ಆಗುತ್ತೆ. ಯಾವುದೇ ನಾವು ನಮ್ಮ ವಿರೋಧಿಗಳವರ ಸಲಹೆನ ಪ್ರತಿಯೊಂದನ್ನು ತಗೋತೀವಿ, ಪಾಸಿಟಿವ್ ಆಗಿ ತಗೊಂಡು ನಮ್ಮ ಚಾಲಕರಿಗೆ ಏನು ಒಳ್ಳೇದಾಗಬೇಕು ಅದನ್ನು ಪ್ರತಿನಿತ್ಯ ಮಾಡ್ತಾ ಹೋಗ್ತೀವಿ ನಾವು.
ಸರ್, ಹಾಗೆ ಈಗ ಎಲ್ಲ ಒಬ್ಬ ಸದಸ್ಯರು, ಡ್ರೈವರ್ಗಳೆಲ್ಲ ನಿಮ್ಮ ಒಂದು ಕರೆಗೆ ಹೋಗೊಟ್ಟು ಎಲ್ಲರೂ ಸಹ ಬಂದು ಸ್ಪಂದಿಸಿ ಒಂದು ರೋಡ್ ಶೋ, ಒಂದು ದೊಡ್ಡ ಹಬ್ಬದ ಸಂಭ್ರಮ ವಾತಾವರಣ, ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿದೆ ಸರ್. ಅದು ನಿಮ್ಮ ಡ್ರೈವರ್ಸ್ ಎಷ್ಟು ಸಹಕರಿಸ್ತಾರೆ ನಿಮ್ಮ ಬಗ್ಗೆ ಅನ್ನೋದಕ್ಕೆ?
ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ ಇಂಥ ಚಾಲಕರನ್ನ ಪಡೀಲಿಕ್ಕೆ. ಎಲ್ಲ ರಾಜಕೀಯ ಪಕ್ಷ ಆಗಲಿ ಇನ್ನೊಬ್ಬರಾಗಲಿ ದುಡ್ಡು ಕೊಟ್ಟು ಕರ್ಕೊಬರ್ಬೇಕು. ನಾವು ಒಂದು ಪ್ರೀತಿಯಿಂದ ಈ ರೀತಿ ಬನ್ನಿ ಅಂದ ತಕ್ಷಣ ಬೇರೆ ಯಾರ ಮಾತನ್ನು ಕೇಳ್ದಲೆ ಇಷ್ಟು ದೊಡ್ಡ ರೀತಿ ಬಂದು ಇವತ್ತೇನು ಸುಮ್ಮನಹಳ್ಳಿಯಿಂದ ಹಿಡಿದು ರಾಜ್ಕುಮಾರ್ ಅವ್ರ ಸಮಾಧಿಯವ್ರ ಹತ್ರ ಹೋಗಿ ದೊಡ್ಡ ಮೆರವಣಿಗೆ ಮಾಡ್ಕೊಂಡು ಇವತ್ತು ಆಫೀಸ್ನ ಉದ್ಘಾಟನೆ ಮಾಡಿದ್ದೀವಿ. ಇದೇ ರೀತಿ ನಮ್ಮೆಲ್ಲ ಚಾಲಕರು, ನಾನು ತಪ್ಪು ಮಾಡಿದಾಗ್ಲೂ ನೀವು ನನ್ನ ಪ್ರಶ್ನೆ ಮಾಡೋ ಅಧಿಕಾರ ಇದೆ. ಬೇರೆಯವರು ಯಾರೇ ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡಲ್ಲ. ನಮ್ಮ ಸಂಘಟನೆ ಚಾಲಕರು ನನ್ನ ಸರಿ ತಪ್ಪು ಪ್ರತಿಯೊಂದನ್ನು ನೀವು ತಿಳಿಸ್ಕೊಡ್ಬೇಕು. ಏನೇ ನನ್ನ ತಪ್ಪಿದ್ರು ನಾನು ತಿದ್ಕೊಳಕ್ಕೆ ತಯಾರಿದ್ದೀವಿ. ನೂತನ ಕಚೇರಿ ಓಪನ್ ಆಗಿದೆ. ಇಲ್ಲಿ ಭಾಗದಲ್ಲಿರೋರು ಎಲ್ಲರೂ ಬಂದು ಭಾಗಿಯಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಯಾರು ಬಂದರು?
Thank you sir, thank you.